Hi friend, welcome to Kavya Nayana cooking channel. ನಾನು ಸುಷ್ಮಾ. ಬನ್ನಿ ಇವತ್ತೊಂದು ಹೊಸ ಡಿಫ್ರೆಂಟ್ ಆಗಿರೋ ಕ್ಯಾರೆಟ್ನ ಬಳಸಿ ಸ್ವೀಟ್ನ ಯಾವ ತರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಯಾವತ್ತೂ ಇದನ್ನ ತಿಂದಿಲ್ಲ, ಹಾಗೆ ಮಾಡಿಲ್ಲ ಕೂಡ. ತುಂಬಾ ಸಾಫ್ಟ್ ಆಗಿ ಜ್ಯೂಸಿ ಆಗಿರೋ ಸ್ವೀಟ್ನ ಮಾಡಿ ತೋರಿಸ್ತಾ ಇದ್ದೀನಿ. ಕ್ಯಾರೆಟ್ನ ಬಳಸ್ಬಿಟ್ಟು ಡೆಲಿಸಿಯಸ್ ಆಗಿರೋ ಸ್ವೀಟ್ನ ಯಾವ ತರ ಮಾಡೋದು ಅಂತ ನೋಡೋಣ ಬನ್ನಿ ಫ್ರೆಂಡ್. ನೋಡಿ, ನಾನು ಅರ್ಧ ಕಪ್ ಆಗುವಷ್ಟು ಉಪ್ಪಿಟ್ಟು ರವೆನ ತಗೊಂಡಿದ್ದೀನಿ. ನೀವು ಬೆಳಗ್ಗೆ ತಿಂಡಿಗೆಲ್ಲ ಮಾಡ್ತಿರಲ್ಲ, ಅದೇ ರವೆನ ತಗೊಂಡಿದ್ದೀನಿ. ಇದನ್ನ ಮಿಕ್ಸಿ ಜಾರಿಗೆ ಹಾಕೊಂಡು ನೈಸಾಗಿ ಪೌಡ್ರನ್ನ ಅಂದ್ರೆ ಹಿಟ್ಟು ತರ ಮಾಡ್ಕೊಂಡು ಬರ್ತೀನಿ. ನೋಡಿ, ನೈಸಾಗಿ ಪೌಡರ್ ಮಾಡ್ಕೊಂಡು ಬಂದಿದ್ದೀನಿ. ಸ್ವಲ್ಪ ನೈಸ್ ಆದ್ರೆ ಸಾಕಾಗುತ್ತೆ. ನಾವು ಫುಲ್ಲು ಸಣ್ಣನೇ ತಗೊಂಡಿರ್ತೀವಿ, ಸುಮ್ಮನೆ ಸ್ವಲ್ಪ ಗ್ರೈಂಡ್ ಮಾಡಿಕೊಂಡು ಒಂಚೂರು ಸಣ್ಣ ಮಾಡ್ಕೊಂಬಂದ್ರೆ ಸಾಕಾಗುತ್ತೆ. ಇವಾಗ ಇದನ್ನ ಒಂದು ಬೌಲ್ಗೆ ತೆಗಿತೀನಿ ನೋಡಿ. ಹಾಗೆ ಇದಕ್ಕೇನೆ ಅರ್ಧ ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನ ಹಾಕೊಂಡು ಜರಡಿ ಮಾಡ್ಕೊಂತೀನಿ. ನೋಡಿ, ಮೈದಾ ಹಿಟ್ಟನ್ನು ಕೂಡ ಜರಡಿ ಮಾಡ್ಕೊಂಡಿದ್ದಾಯ್ತು. ನೋಡಿ, ಅರ್ಧ ಕಪ್ಪಷ್ಟು ರವೆ, ಅರ್ಧ ಕಪ್ಪಷ್ಟು ಮೈದಾ ಹಾಕೊಂಡಿದ್ದೀನಿ. ಮತ್ತೆ ಅದೇ ಕಪ್ ಅಳತೆಯಲ್ಲೇನೆ ಅರ್ಧ ಕಪ್ ಆಗುವಷ್ಟು ಹಾಲಿನ ಪುಡಿನ ಹಾಕೋತಾ ಇದ್ದೀನಿ. ನಿಮ್ಮ ಹತ್ರ ಹಾಲಿನ ಪುಡಿ ಇಲ್ಲ ಅಂದ್ರೆ ನೀವು ಸ್ಕಿಪ್ ಮಾಡಿ ಅರ್ಧ ಕಪ್ ಅಷ್ಟು ಹಾಲನ್ನ ಹಾಕೋಬಹುದು. ಇವಾಗ ಇದನ್ನು ಕೂಡ ಇದಕ್ಕೇನೆ ಹಾಕೊಂತೀನಿ. ಹಾಗೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಸಕ್ಕರೆನ ಸೇರಿಸ್ಕೊತೀನಿ. ಈಗ ಚೆನ್ನಾಗಿ ಒಂದ್ಸತಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಹೊಸಬ್ರು ಯಾರಾದ್ರೂ ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಇದನ್ನ ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ನೋಡಿ, ಮತ್ತೆ ಅದೇ ಮಿಕ್ಸಿ ಜಾರಿಗೆ ನಾನು ಒಂದು ಕಾಲು ಕೆ ಜಿ ಆಗುವಷ್ಟು ಕ್ಯಾರೆಟ್ನ ಮೇಲ್ಗಡೆ ಸಿಪ್ಪೆ ಭಾಗ ಎಲ್ಲ ತುರಿದು ನಾನು ಕಟ್ ಮಾಡಿ ಸಣ್ಣದಾಗಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಕೂಡ ಮಿಕ್ಸಿ ಜಾರಿಗೆ ಹಾಕೊಂತೀನಿ. ನೋಡಿ, ಇವಾಗ ಇದನ್ನ ನೀವು ತುರಿದು ಕೂಡ ಹಾಕೋಬಹುದು. ನಾನು ಸಣ್ಣದಾಗಿ ಚಾಪರ್ ಇಂದ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೈಸಾಗಿ ನಮ್ಗೆ ರುಬ್ಕೊಂಡ್ಬರ್ಬೇಕು, ಸ್ವಲ್ಪ ಕೂಡ ಈ ತರ ಉಳಿಬಾರ್ದು. ನೋಡಿ, ಇದಕ್ಕೆ ನಾನು ಅರ್ಧ ಕಪ್ ಆಗುವಷ್ಟು ನೀರನ್ನ ಸೇರಿಸ್ತೀನಿ. ನೋಡಿ, ಮತ್ತೆ ನಿಮ್ಗೆ ಏನಾದ್ರೂ ಹೆಚ್ಚು ಕಡಿಮೆ ನೀರು ಬೇಕಂದ್ರೆ ಮತ್ತೆ ಸ್ವಲ್ಪ ಹಾಕೊಂಡು ನೈಸಾಗಿ ಪೇಸ್ಟ್ನ ರೆಡಿ ಮಾಡ್ಕೋಬೇಕು. ನೋಡಿ, ಇಷ್ಟು ನೈಸಾಗಿ ನಾನು ರುಬ್ಕೊಂಡು ಬಂದಿದ್ದೀನಿ. ನೋಡ್ತಾ ಇದ್ದೀರಾ? ನೋಡಿ, ಸ್ವಲ್ಪ ಕೂಡ ಕಟ್ ಮಾಡಿರೋದಿಲ್ಲ. ನೋಡ್ತಾ ಇದ್ದೀರಾ, ನೈಸಾಗಿ ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಆವಾಗಲೇ ನಾನು ರವೆಯಾಗೆ ಹಾಲಿನ ಪುಡಿ ಮೈದಾ ಕಲಸಿ ಇಟ್ಕೊಂಡಿದ್ನಲ್ಲ, ಇದಕ್ಕೇನೆ ಈ ಕ್ಯಾರೆಟ್ ಪ್ಯೂರಿನ ಹಾಕೊಂತೀನಿ.
ನೋಡಿ, ಹಾಗೆ ಇದಕ್ಕೇನೆ ಏಲಕ್ಕಿ ಪುಡಿನ ಸ್ವಲ್ಪ ಹಾಕೋತಾ ಇದ್ದೀನಿ. ಸ್ವಲ್ಪ ಮಿಕ್ಸಿ ಜಾರಿಗೆ ನೀರನ್ನ ಹಾಕೊಂಡು ನಾನು ಹಾಕೋತಾ ಇದ್ದೀನಿ. ನೋಡಿ, ಜಾಸ್ತಿ ಹಾಕೋಬೇಡಿ, ಇಷ್ಟೇ ಇಷ್ಟು ಹಾಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಕೂಡ ಗಂಟು ಉಳಿಬಾರ್ದು, ಆ ಥರ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ರವೆ ಹಾಗೆ ಮೈದಾ ಹಾಲಿನ ಪುಡಿ ಎಲ್ಲ ನೋಡಿ ಡಿಫ್ರೆಂಟ್ ಆಗಿ ಹೊಸ ಸ್ವೀಟ್ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನಿಮಗಿದು ಗೊತ್ತೂ ಇಲ್ಲ, ಹಾಗೆ ನೀವು ತಿಂದೂ ಇಲ್ಲ ಕೂಡ. ನಾನೇ ಫಸ್ಟ್ ಟೈಮ್ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಇದನ್ನು ಒಂದ್ಸತಿ ಮಾಡ್ಕೊಂಡ್ರೆ ಜಾಮೂನ್ ಮಾಡೋದೇ ಬಿಟ್ಬಿಡ್ತೀರಾ. ಜಾಮೂನ್ಕಿಂತ ಸೂಪರ್ ಆಗಿರೋ ಸ್ವೀಟ್ ಇದು. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ. ಡಿಫ್ರೆಂಟ್ ಆಗಿ ಸ್ವೀಟ್ನ ನಾನು ಮಾಡಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಒಂದು ಹತ್ತು ನಿಮಿಷ ಇದನ್ನ ರೆಸ್ಟ್ ಅಲ್ಲಿ ಬಿಡೋಣ. ರವೆ ಹಾಕಿರೋದ್ರಿಂದ ಸ್ವಲ್ಪ ನೆನಿಬೇಕಾಗುತ್ತೆ. ನಿಮಗೆ ಟೈಮ್ ಇದ್ರೆ ಹತ್ತು ನಿಮಿಷ ಬಿಡಿ, ಇಲ್ಲಾಂದ್ರೆ ಒಂದು ಐದು ನಿಮಿಷ ಬಿಟ್ರೆ ಸಾಕಾಗುತ್ತೆ. ನೋಡಿ, ಒಂದು ಹತ್ತು ನಿಮಿಷ ನಾನು ರೆಸ್ಟ್ ಅಲ್ಲಿ ಬಿಡ್ತೀನಿ. ಒಲೆ ಮೇಲೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದೂವರೆ ಕಪ್ ಆಗುವಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. ನೋಡಿ, ಇಲ್ಲಿ ಜಾಮೂನ್ಗೆ ಪಾಕ ಮಾಡ್ಕೋತಿರಲ್ಲ, ಆ ತರ ಇಲ್ಲಿ ಪಾಕನ ಮಾಡ್ಕೋಬೇಕು. ಒಂದೂವರೆ ಕಪ್ಗೆ ನಾನು ಒಂದು ಕಪ್ ಆಗುವಷ್ಟು ನೀರನ್ನ ಹಾಕೋತಾ ಇದ್ದೀನಿ. ನೋಡಿ, ಒಂದೂವರೆ ಕಪ್ ಸಕ್ಕರೆಗೆ ಒಂದು ಕಪ್ ಅಷ್ಟು ನೀರನ್ನ ಹಾಕೊಂಡು ನಾನು ಪಾಕನ ಮಾಡ್ಕೊಂತೀನಿ. ಇಲ್ಲಿ ನೀವು ಯಾವ ತರ ಜಾಮೂನ್ಗೆಲ್ಲ ಪಾಕ ಮಾಡ್ಕೋತಿರಲ್ಲ, ಅದೇ ತರ ಪಾಕನೇ ಮಾಡ್ಕೊಳ್ಳಿ. ನೋಡಿ, ಅಂಟು ಬಂದ್ರೆ ಸಾಕಾಗುತ್ತೆ. ಇವಾಗ ಸಕ್ಕರೆನ ಚೆನ್ನಾಗಿ ಕರಗಿಸ್ಕೊಳ್ಳೋಣ. ನೋಡಿ, ಒಂದು ಏಲಕ್ಕಿನ ನಾನು ಸ್ವಲ್ಪ ಕುಟ್ಟಿ ಹಾಕೊಂತೀನಿ. ಆಲ್ರೆಡಿ ಅಲ್ಲಿ ಕೂಡ ಕಲಸುವಾಗ ಏಲಕ್ಕಿ ಪುಡಿನ ಹಾಕೊಂಡಿರ್ತೀನಿ. ಇಲ್ಲಿ ಸಕ್ಕರೆ ಪಾಕಕ್ಕೆ ಒಂದು ಏಲಕ್ಕಿ ನಾನು ಕುಟ್ಟಿ ಹಾಕೊಂಡಿದ್ದೀನಿ. ಇವಾಗ ಸಕ್ಕರೆನ ಚೆನ್ನಾಗಿ ಕರಗಿಸ್ಕೊಳ್ಳೋಣ ಫ್ರೆಂಡ್ಸ್. ಇನ್ನು ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಅನ್ನೋ ನೋಟಿಫಿಕೇಶನ್ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಹಾಕೋ ವಿಡಿಯೋ ಎಲ್ಲ ಮೊದಲು ನಿಮಗೆ ಬರ್ತದೆ ಫ್ರೆಂಡ್ಸ್. ಆಗ ಎಲ್ರಿಗಿಂತ ಮುಂಚೆ ನೀವೇ ನೋಡ್ಬೋದು. ನೋಡಿ, ಇವಾಗ ಒಂದ್ ಐದು ನಿಮಿಷ ಆಗಿದೆ. ಈಗ ಬೆರಳಿನ ಸಹಾಯದಿಂದ ಈ ತರ ಚೆಕ್ ಮಾಡಿ ನೋಡಿ, ಅಂಟ್ತಾ ಇದ್ರೆ ಸಾಕಾಗುತ್ತೆ. ಈಗ ಸಕ್ಕರೆ ಪಾಕನ ಆಫ್ ಮಾಡ್ಕೊಳ್ಳೋಣ. ನೋಡಿ, ಈಗ ಪಾಕನ ಆರೋದಕ್ಕೆ ಬಿಟ್ಟಿದ್ದೀನಿ. ಉಗುರು ಬೆಚ್ಚಗೆ ಇರಬೇಕು, ಜಾಸ್ತಿ ಕೂಡ ಆರಬಾರ್ದು. ಈಗ ಮತ್ತೊಂದು ಬಾಳಿಗೆಯಲ್ಲಿ ನಾನು ಎಣ್ಣೆನ ಹಾಕಿ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಆದಷ್ಟು ನೀವು ಅಗಲವಾದ ತಳ ಪಾತ್ರೆ ಇರೋದನ್ನ ನೀವು ಎಣ್ಣೆ ಹಾಕಿ ಬಿಸಿ ಮಾಡಕ್ಕೆ ಇಟ್ಕೊಳ್ಳಿ. ಇವಾಗ ಚೆನ್ನಾಗಿ ಎಣ್ಣೆ ಬಿಸಿ ಆಗ್ಲಿ. ನೋಡಿ, ರವೆ ಕೂಡ ಚೆನ್ನಾಗಿ ಹತ್ತು ನಿಮಿಷ ಆಗಿದೆ, ನೆನೆದಿದೆ ಅನ್ಸುತ್ತೆ. ನೋಡೋಣ ಬನ್ನಿ. ನೋಡಿ, ಚೆನ್ನಾಗಿ ನೆನೆದು ನೋಡಿ ಗಟ್ಟಿಯಾಗಿದೆ ಅಲ್ವಾ, ನೋಡ್ತಾ ಇದ್ದೀರಾ. ಇವಾಗ ಸ್ವಲ್ಪ ಹಾಲಾದ್ರೂ ಹಾಕೊಳ್ಳಿ, ಇಲ್ಲ ನೀರಾದ್ರೂ ಹಾಕೊಂಡು ಇದನ್ನ ದೋಸೆ ಹದಕ್ಕೆ ನಾವು ತೆಳುವಾಗಿ ಮಾಡ್ಕೋಬೇಕು. ಜಾಸ್ತಿ ಕೂಡ ತೆಳು ಮಾಡ್ಕೋಬಾರ್ದು, ಮೀಡಿಯಂ ಆಗಿ ಇರಬೇಕು. ನಾನು ತೋರಿಸ್ಕೊಡ್ತೀನಿ ನೋಡಿ. ಸ್ವಲ್ಪ ನೀರನ್ನು ಹಾಕೊಂತೀನಿ. ಈಗ ಮತ್ತೆ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದೇ ಸತಿ ಜಾಸ್ತಿ ಹಾಕಕ್ ಹೋಗ್ಬೇಡಿ, ನೀರಾಗ್ಲಿ ಹಾಲಾಗ್ಲಿ. ಕ್ಯಾರೆಟ್ನ ಬಳಸಿ ಯಾವಾಗ್ಲೂ ಹಲ್ವಾ ಮಾಡಿರ್ತೀರಾ, ಹಾಗೆ ಸಲಾಡ್ ಮಾಡಿರ್ತೀರಾ, ಮಕ್ಕಳಿಗೆ ತಿನ್ನಕ್ ಕೊಟ್ಟಿರ್ತೀರಾ ಹಾಗೆ ಕೂಡ. ಇವಾಗ ನಾನಿವತ್ತು ಡಿಫ್ರೆಂಟ್ ಆಗಿ ಕ್ಯಾರೆಟ್ ಬಳಸಿ ವೆರೈಟಿ ಸ್ವೀಟ್ನ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಈಗ ಒಂದು ಟೇಬಲ್ ಸ್ಪೂನಷ್ಟು ನಾನು ಬೇಕಿಂಗ್ ಪೌಡರ್ನ ಹಾಕೋತಾ ಇದ್ದೀನಿ. ನಿಮ್ಮ ಹತ್ರ ಇದ್ರೆ ಹಾಕೊಳ್ಳಿ, ಇಲ್ಲ ಅಂದ್ರೆ ಅಡುಗೆ ಸೋಡಾ ಕೂಡ ಒಂದು ಕಾಲು ಚಮಚದಷ್ಟು ಹಾಕೋಬಹುದು. ಈಗ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇನ್ನೊಂದು ಸ್ವಲ್ಪ ಬ್ಯಾಟರ್ ಗಟ್ಟಿ ಇದೆ, ಒಂದು ಸ್ವಲ್ಪ ನೀರನ್ನ ಹಾಕೊಂತೀನಿ. ಹಾಲಿನ ಪುಡಿ ಹಾಕಿರೋದ್ರಿಂದ ಸ್ವೀಟು ಎಕ್ಸ್ಟ್ರಾ ಫ್ಲೇವರ್ ಕೊಡುತ್ತೆ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ನೋಡಿ, ಯಾವಾಗಲೂ ಒಂದೇ ಥರ ಸ್ವೀಟು ತಿಂದು ಬೇಜಾರಾಗಿರುತ್ತಲ್ವಾ? ಡಿಫ್ರೆಂಟಾಗಿ ಹೊಸ ಸ್ವೀಟ್ ರೆಸಿಪಿನ ತಗೊಂಬಂದಿದ್ದೀನಿ. ನೋಡಿ, ನೋಡ್ತಾ ಇದ್ದೀರಾ, ಈ ಹದದಲ್ಲಿದ್ದರೆ ಸಾಕು. ಬೇಕಿಂಗ್ ಸೋಡಾ ಹಾಕಿದ ಮೇಲೆ ನಾವು ಜಾಸ್ತಿ ಹೊತ್ತು ಬಿಡಬಾರ್ದು, ಬೇಗನೆ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ನೋಡ್ತಾ ಇದ್ದೀರಾ, ಚೆನ್ನಾಗಿ ಮಿಕ್ಸ್ ಆಗಿದೆ. ಕ್ಯಾರೆಟು ಕೂಡ ಸ್ವೀಟ್ ಇರೋದ್ರಿಂದ ಒಂದೇ ಒಂದು ಟೇಬಲ್ ಸ್ಪೂನ್ ಅಷ್ಟು ಸಕ್ಕರೆನ ಹಾಕಿ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಷ್ಟ ಆದರೆ ಬ್ಯಾಟರು ಸಾಕು. ನೋಡಿ, ಇವಾಗ ಸ್ಪೂನಿನ ಸಹಾಯದಿಂದ ತೋರಿಸ್ಕೊಡ್ತೀನಿ ಯಾವ ಥರ ಬೀಳಬೇಕು ಅಂತ. ನೋಡಿ, ಈ ಥರ ಬೀಳಬೇಕು ಬ್ಯಾಟರು. ನೋಡಿ, ನಿಮಗೆ ಕಲರ್ ಜಾಸ್ತಿ ಬೇಕಾದರೆ ನೀವು ಇಲ್ಲಿ ಫುಡ್ ಕಲರ್ ಕೂಡ ಹಾಕೋಬಹುದು. ನಾನು ನ್ಯಾಚುರಲ್ ಆಗಿನೇ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ, ಇವಾಗ ಎಣ್ಣೆ ಕೂಡ ಬಿಸಿಯಾಗಿದೆ. ನೋಡಿ, ಎಣ್ಣೆ ಕೂಡ ಚೆನ್ನಾಗಿ ಬಿಸಿಯಾಗಿದೆ. ಲೋ ಫ್ಲೇಮಲ್ಲೇನೆ ಇರಲಿ, ಜಾಸ್ತಿ ಹೈ ಮಾಡ್ಕೊಳಕ್ ಹೋಗಬೇಡಿ. ಈಗ ನೋಡಿ, ಒಂದೊಂದೇ ಚಿಕ್ಕ ಸೌಟ್ ಆಗೋಷ್ಟು ಹಾಕೊಂತೀನಿ. ನೋಡಿ, ಈ ತರ ಹಾಕೊಳ್ಳಿ. ಮತ್ತೆ ಸ್ವಲ್ಪ ಜಾಗ ಬಿಟ್ಟು ಮತ್ತೆ ಈ ಕಡೆ ಇನ್ನೊಂದು ಸ್ವಲ್ಪ ಬ್ಯಾಟರ್ನ ಹಾಕೊಳ್ಳಿ. ನೋಡಿ, ಮತ್ತೆ ಸ್ವಲ್ಪ ಜಾಗ ಬಿಟ್ಟು ಇನ್ನೊಂದು ಸ್ವಲ್ಪ ಈ ಕಡೆ ಹಾಕೋತೀನಿ. ಪಾತ್ರೆ ಅದಕ್ಕೆ ಅಗಲ ತಗೊಳ್ಳಿ ಅಂತ ನಾನು ಹೇಳಿದ್ದು. ನೋಡಿ, ಇನ್ನೊಂದು ಸ್ವಲ್ಪ ಈ ಕಡೆ ಹಾಕೊಂತೀನಿ. ನೋಡಿ, ಈ ತರ ಹಾಕೊಂಡಿದ್ದೀನಿ. ಸ್ವಲ್ಪ ಹೊತ್ತು ಬಿಡಬೇಕು, ತಕ್ಷಣಕ್ಕೆ ತಿರುವಿ ಹಾಕೋಬಾರ್ದು. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ನೋಡ್ತಾ ಇದ್ದೀರಾ. ನಾವು ಬೇಕಿಂಗ್ ಪೌಡರ್ ಹಾಕಿರೋದ್ರಿಂದ ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ಇಲ್ಲಿ ಸ್ವೀಟು. ನೋಡಿ, ಇವಾಗ ಒಂದೆರಡು ಸೆಕೆಂಡ್ ಬಿಟ್ಟು ನಾವು ಇದನ್ನ ತಿರುವಿ ಹಾಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇವಾಗ ತಾನಾಗಿನೇ ತೇಲ್ತಾ ಇದೆ ಅಲ್ವಾ. ನೋಡಿ, ಇವಾಗ ಇನ್ನೊಂದ್ ಕಡೆಯಿಂದ ತಿರುವಿ ಹಾಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ನೋಡ್ತಾ ಇದ್ದೀರಾ. ನೋಡಿ, ಸೂಪರ್ ಅಲ್ವಾ. ಇವಾಗ ತಿರುವಿ ಹಾಕೊಳ್ಳೋಣ. ನೋಡಿ, ಇದೇ ತರ ಎಲ್ಲವನ್ನು ನೋಡಿ ತುಂಬಾ ಡಿಫ್ರೆಂಟ್ ಆಗಿರೋ ಸ್ವೀಟ್ನ ಮಾಡಿ ತೋರಿಸ್ತಾ ಇದ್ದೀನಿ. ಕ್ಯಾರೆಟ್ನ ಬಳಸಿ ನೀವು ಇದುವರೆಗೆ ಈ ತರ ಸ್ವೀಟು ಮಾಡಿಲ್ಲ, ಹಾಗೆ ತಿಂದಿಲ್ಲ ಕೂಡ. ಡಿಫ್ರೆಂಟ್ ಆಗಿ ನಾನು ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ. ಬೇರೆ ಯಾವ ಸ್ವೀಟನ್ನೇ ಮಾಡೋದಿಲ್ಲ ನೀವು, ಈ ಸ್ವೀಟನ್ನೇ ಮಾಡ್ಕೊಂಡು ತಿಂತೀರಾ, ಅಷ್ಟು ರುಚಿಯಾಗಿರುತ್ತೆ, ತುಂಬಾ ಡೆಲಿಷಿಯಸ್ ಆಗಿರುತ್ತೆ ಫ್ರೆಂಡ್ಸ್. ನೋಡಿ ಇವಾಗ ಚೆನ್ನಾಗಿ ಸ್ವಲ್ಪ ಕಲರ್ ಚೇಂಜ್ ಆಗ್ಲಿ ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ಜಾಸ್ತಿ ಹಾಗಂತ ಜಾಸ್ತಿ ಕಲರ್ ಕೂಡ ಬರಬಾರ್ದು, ಲೋ ಫ್ಲೇಮ್ ಅಲ್ಲೇನೆ ಚೆನ್ನಾಗಿ ಫ್ರೈ ಮಾಡ್ಕೊಂತೀನಿ. ನೋಡಿ ಫ್ರೆಂಡ್ಸ್, ಎರಡು ಬದಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ, ಈ ತರ ಕಲರ್ ಬಂದ್ರೆ ಸಾಕು, ಇದಾಗಿದೆ ಅಂತ ಅರ್ಥ. ನೋಡಿ ನ್ಯಾಚುರಲ್ ಆಗಿ ಕ್ಯಾರೆಟ್ ಕಲರ್ ಇದೆ ಅಲ್ವಾ, ಯಾವ ಕಲರು ಬೇಡ. ನೋಡಿ ಸೂಪರ್ ಸ್ವೀಟು. ಚೆನ್ನಾಗಿ ಇದೇ ತರ ಎಲ್ಲವನ್ನು ಫ್ರೈ ಮಾಡ್ಕೊಂಡು ನಿಮ್ಗೆ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಪಾಕ ಕೂಡ ಇನ್ನ ಬೆಚ್ಚಗೆನೆ ಇದೆ. ಕೇಸರಿ ದಳನ ಸ್ವಲ್ಪ ಹಾಕೊಂತೀನಿ. ಇವಾಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಪಾಕ ನಮಗೆ ಇಲ್ಲಿ ಉಗುರು ಬೆಚ್ಚಗೆನೆ ಇದೆ, ಇಷ್ಟಿದ್ರೆ ಸಾಕು. ಇವಾಗ ಫ್ರೈ ಮಾಡ್ಕೊಂಡಿರೋ ಸ್ವೀಟನ್ನೆಲ್ಲ ಇದ್ರೊಳಗಡೆ ಹಾಕೊಳ್ಳೋಣ. ನೋಡಿ ಈ ತರ ಸಕ್ಕರೆ ಪಾಕದಲ್ಲಿ ಡಿಪ್ ಮಾಡಬೇಕು. ಒಂದ್ ಹತ್ತು ನಿಮಿಷ ಬಿಟ್ರೆ ಸಾಕು. ನೋಡಿ ಈ ತರ ಸಕ್ಕರೆ ಪಾಕದಲ್ಲಿ ನೋಡಿ ಈ ತರ ಇಡ್ಬೇಕು ನಾವು. ಒಂದ್ ಹತ್ತು ನಿಮಿಷ ಇಟ್ರೆ ಸಾಕಾಗುತ್ತೆ. ನೋಡಿ ನೋಡಿ ಈ ತರ ಡೀಪ್ ಮಾಡಬೇಕು. ನೋಡಿ ನೋಡಿ ಈಗ ಮುಚ್ಚಳ ಮುಚ್ಚಿ ಒಂದ್ ಐದ್ ನಿಮಿಷ ಬಿಡ್ತೀನಿ. ಒಂದ್ ಹತ್ತು ನಿಮಿಷ ಕೂಡ ಬೇಡ, ಒಂದ್ ಐದ್ ನಿಮಿಷ ಬಿಟ್ರೆ ಸಾಕಾಗುತ್ತೆ ಫ್ರೆಂಡ್ಸ್. ಒಂದ್ ಹತ್ತು ನಿಮಿಷ ಆಗಿದೆ. ಈಗ ನೋಡಿ ಪಾಕ ಎಲ್ಲ ಚೆನ್ನಾಗಿ ಹೀರ್ಕೊಂಡಿದೆ. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಜ್ಯೂಸಿಯಾಗಿ ಕಾಣಿಸ್ತಾ ಇದೆ ಅಲ್ವಾ. ನೋಡಿ ಸೂಪರ್ ಆಗಿದೆ ಸ್ವೀಟ್ ಮಾತ್ರ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ನಿಮ್ಗೂ ಕೂಡ ಇಷ್ಟ ಆಗುತ್ತೆ. ನೋಡಿ ಯಾವಾಗ್ಲೂ ಒಂದೇ ತರ ಸ್ವೀಟ್ ತಿಂದು ಬೇಜಾರಾಗಿರುತ್ತೆ ಅಲ್ವಾ. ನೋಡಿ ಸಾಫ್ಟ್ ಆಗಿ ಯಾವ ತರ ಬಂದಿದೆ ಅಂತ ಜ್ಯೂಸಿಯಾಗಿ ನೋಡಿ ನೋಡಿ ಸೂಪರ್, ಎಷ್ಟು ಹತ್ತಿ ತರ ಮೆತ್ತಗೆ ಬಂದಿದೆ ನೋಡಿ ಫ್ರೆಂಡ್ಸ್. ಇವಾಗ ಇದನ್ನ ಸರ್ವ್ ಮಾಡ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಜ್ಯೂಸಿಯಾಗಿರೋ ಸ್ವೀಟು ನೋಡಿ ಸೂಪರ್. ನೋಡೋಕಷ್ಟೇ ಅಲ್ಲದೆ ಫ್ರೆಂಡ್ಸ್ ಸಖತ್ತಾಗಿತ್ತು. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮ್ಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ನೋಡ್ತಾ ಇದ್ದೀರಾ, ವಾವ್, ಬಾಯಲ್ಲಿ ನೀರು ಬರ್ತಾ ಇದೆ ಫ್ರೆಂಡ್ಸ್. ನನ್ನ ಮಗಳು ಕಾಯ್ತಾನೆ ಇದ್ದಾಳೆ ನಮ್ಮಮ್ಮ ಯಾವಾಗ ಕೊಡ್ತಾಳೆ ಅಂತ. ನೋಡಿ ಅಷ್ಟು ರುಚಿಯಾಗಿ ಈ ಸ್ವೀಟು ರೆಡಿ ಆಯ್ತು ಫ್ರೆಂಡ್ಸ್. ನೋಡ್ತಾ ಇದ್ದೀರಾ, ಸೂಪರ್. ಗಾರ್ಲಿಷ್ಗೆ ನಾನು ಬಾದಾಮಿನ ಕಟ್ ಮಾಡಿ ಹಾಕೋತಾ ಇದ್ದೀನಿ. ನೀವು ಬೇಕಂದ್ರೆ ಪಿಸ್ತಾ ಆಗ್ಬೋದು, ಗೋಡಂಬಿ ಆಗ್ಬೋದು, ಬೇರೆ ಯಾವ ಡ್ರೈ ಫ್ರೂಟ್ಸ್ ಅದು ನೀವು ಹಾಕೋಬಹುದು. ನೋಡಿ ವಾವ್, ನೋಡೋದಕ್ಕಷ್ಟೇ ಅಲ್ಲದೆ ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿದೆ ಫ್ರೆಂಡ್ಸ್. ನೋಡ್ತಾ ಇದ್ದೀರಾ, ವಾವ್, ಸೂಪರ್. ಈ ವಿಡಿಯೋ ನಿಮಗೆ ಇಷ್ಟವಾದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. ನಮಸ್ಕಾರ ಫ್ರೆಂಡ್ಸ್.